Hello hi ಸ್ನೇಹಿತರೆ, ಹಲವಾರು ವಿದ್ಯಾರ್ಥಿಗಳು ಈ ಒಂದು ಮಾರ್ಕ್ಶೀಟ್ನಲ್ಲಿ ಎನ್ ಸಿ ಅಂತ ಬಂದಿದೆಯಲ್ಲ ಮತ್ತು ಅದೇ ರೀತಿ ಥರ್ಟಿ ಎಕ್ಸ್ ಅಂತ ಬಂದಿದೆ, ಮೂವತ್ತೆರಡು ಎಕ್ಸ್ ಅಂತ ಬಂದಿದೆ. ಹಲವಾರು ವಿದ್ಯಾರ್ಥಿಗಳು ಈ ಒಂದು ಮಾರ್ಕ್ಶೀಟ್ ಎಕ್ಸ್ಪ್ಲೇಷನ್ ಮಾಡಿ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಿದ್ರು. ಹಲವಾರು ವಿದ್ಯಾರ್ಥಿಗಳಿಗೆ ಈ ರೀತಿ ಎನ್ ಸಿ ಅಂತ ಬಂದಿರ್ಬೋದು. ಇದಕ್ಕೆ ಸೊಲ್ಯೂಷನ್ ಕೊಡ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ, ಯಾರಿಗೆಲ್ಲ ಎನ್ ಸಿ ಅಂತ ಬಂದಿದೆ ಮತ್ತು ಯಾರೆಲ್ಲ ಥರ್ಟಿ ಎಕ್ಸ್ ಅಂತ ಪಡೆದುಕೊಂಡಿದ್ದೀರಾ ಅಂದರೆ ಈ ರೀತಿ ಇಲ್ಲಿ ನೋಡಿ, ಈ ರೀತಿ ಥರ್ಟಿ ಟು ಎಕ್ಸ್ ಅಂತ ಬಂದಿದೆ ಮತ್ತು ಕೆಲವೊಂದು ವಿದ್ಯಾರ್ಥಿಗಳಿಗೆ ಈ ರೀತಿ ಬಂದಿರ್ತೈತಿ. ಯಾವ ರೀತಿ ಟ್ವೆಂಟಿ ಏಯ್ಟ್ ಎನ್ ಸಿ ಅಂತ ಬಂದಿರ್ತೈತಿ. ಅದು ಎನ್ ಸಿ ಅಂದರೆ ಏನು? ಮತ್ತು ಕೆಲವೊಂದು ವಿದ್ಯಾರ್ಥಿಗಳಿಗೆ ಎ ಅಂತ ಬಂದಿರ್ತೈತಿ. ಎ ಅಂದರೆ ಏನು? ಎಕ್ಸಾಮ್ಗೆ ಅಟೆಂಡ್ ಆಗಿಲ್ಲ ಅಂತ, ಅಬ್ಸೆಂಟ್ ಅಂತ. ಓಕೆ, ಎ ಅಂತ ಅಂದರೆ ಏನು? ಅಬ್ಸೆಂಟ್ ಅಂದರೆ ಎಕ್ಸಾಮ್ಗೆ ನೀವು ಅಟೆಂಡ್ ಆಗಿಲ್ಲ ಅಂತ. ಬೈ ಚಾನ್ಸ್ ನೀವು ಅಟೆಂಡ್ ಆಗಿದ್ದು ಎ ಬಿದ್ದಿದ್ರೆ ನಿಮ್ಮ ಒ ಎಮ್ ಆರ್ ಇರುತ್ತಲ್ಲ, ಆನ್ಸರ್ ಶೀಟ್, ನೀವು ಬರೆದಿರುವಂತಹ ಆ್ಯನ್ಯುವಲ್ ಕ್ವಶನ್ ಪೇಪರ್ನಲ್ಲಿ ಸಿಗ್ನೇಚರ್ ಆಗಿಲ್ಲ ಅಂತ. ಓಕೆ, ಮೇಲ್ವಿಚಾರಕರು ಇರ್ತಾರಲ್ಲ ಅಲ್ಲಿ ಸಿಬ್ಬಂದಿ, ಅವರ ಸಿಗ್ನೇಚರ್ ಆಗಿಲ್ಲ ಅಂತ ಅರ್ಥ. ಸೊ ಹೀಗೆ ಇಲ್ಲಾಂದರೆ ನೋಂದಣಿ ನಂಬರ್ ಕರೆಕ್ಟಾಗಿ ಹಾಕಿಲ್ಲೋ ಅಥವಾ ಇಲ್ಲೋ ನೋ ಆ ಒಂದು ಸಮಸ್ಯೆಯಿಂದ ಏನಿದೆಯಲ್ಲ ಈ ರೀತಿ ಕೆಲವೊಂದು ಆಗ್ಬೋದು. ಕೆಲವು ಒಬ್ಬ ವಿದ್ಯಾರ್ಥಿಗಳು ನನಗೆ ಕಳಿಸಿದರು, ನಾನು ಎಕ್ಸಾಮ್ ಬರೆದಿದ್ದೆ ಆದರೂ ಕೂಡ ಎ ಬಿದ್ದೆ ಅಂತ. ಬಟ್ ಆ ಕಾಲೇಜ್ಗೆ ಹೋಗಿ ವಿಚಾರಿಸಿ, ಆಯಿತಾ. ಸೊ ಇಲ್ಲಿ ನೋಡಿ, ಇವಾಗ ಇಲ್ಲಿ ಎನ್ ಸಿ ಬಂದಿದ್ದಾರೆ, not completed ಅಂತ, ಆಯಿತಾ. ಇಲ್ಲಿ ನಾನು ನಿಮಗೆ ಗಮನ ಇಟ್ಟು ಇಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇಷನ್ ಮಾಡ್ತೀನಿ. ಮಾರ್ಕ್ಸ್, ಈ ಒಂದು ಮಾರ್ಕ್ಸ್ ನಾನು ಏನಿದಿಲ್ಲ, ಈ ಒಂದು ಮಾರ್ಕ್ಸ್ ಕಾರ್ಡ್ ನಾನು ಎಕ್ಸ್ ಈ ಒಂದು ನೋಡಿ, ಯಾವ ಒಂದು ಮಾರ್ಕ್ಸ್ ನೋಡಿ, ಯಾವ ಒಂದು ಮಾರ್ಕ್ಸ್ ಕನ್ಸಿಡರ್ ಮಾಡ್ಕೋಬೇಕು ಮತ್ತು ಯಾವ ಒಂದು ಮಾರ್ಕ್ಸ್ ಕನ್ಸಿಡರ್ ಆಗಿ ನಮಗೆ ಈ ಒಂದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಬರುತ್ತೆ. ಓಕೆ, ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತೇನೆ. ಸೊ ಮೊದಲಿಗೆ ಏನಿದಿಲ್ಲ, ಈ ಒಂದು ಮಾರ್ಕ್ಶೀಟ್ ತಿಳಿದುಕೊಳ್ಳೋಣ. ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿದ್ದಿಲ್ಲ, ಮೂರನೆಯ ಆ್ಯನ್ಯುವಲ್ ಎಕ್ಸಾಮ್ಗೆ ನೋಂದಣಿ ಮಾಡ್ಕೊಳ್ಳೋಕ್ಕೋಸ್ಕರ ಕೊನೆಯ ದಿನಾಂಕ ಬಂದುಬಿಟ್ಟು ಇಲ್ಲಿ ನೋಡಿ, ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ ಆಗಿರುತ್ತೆ. ಅಂದರೆ ಮೂರನೇ ವಾರ್ಷಿಕ ಪರೀಕ್ಷೆ ಜುಲೈ ಜೂನ್ ಜುಲೈನಲ್ಲಿ ನಡೆಸಲಾಗುವುದು, ಆಯಿತಾ. ಇಲ್ಲಿ ಟೈಮ್ ಟೇಬಲ್ ಕೂಡ ಇಲ್ಲಿ ಇದೆ. ಇಲ್ಲಿ ನೋಡಿರಿ, ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆಯಿತಾ ಐದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ದ್ವಿತೀಯ ಪಿ ಯು ಸಿಯ ಟೂ ತೌಸಂಡ್ ಟ್ವೆಂಟಿ ತ್ರೀ ಮೂರನೆಯ ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು. ಓಕೆ, ಮತ್ತೊಮ್ಮೆ ಎಕ್ಸಾಮ್ ಇದೆ, ಇದು ಕೊನೆಯ ಎಕ್ಸಾಮ್ ಆಗಿರುತ್ತೆ, ಆಯಿತಾ. ಸೊ ಇನ್ನೊಮ್ಮೆ ಎಕ್ಸಾಮ್ ಬರೀಬೋದು. ಇವಾಗ ನೋಡಿ, ಇಲ್ಲಿ ಎನ್ ಸಿ ಅಂತ ಬಂದಿದೆಯಲ್ಲ, ಅವರು ಇನ್ನೊಮ್ಮೆ ಬರೀಬಹುದು. ಇಲ್ಲಿ ನಾನು ನಿಮಗೆ ಹೇಳುತ್ತೇನೆ, ನೀವು ಬರೀತಿರೋ ಅಥವಾ ಇಲ್ವೋ ನಿಮ್ಮ ಮೇಲೆ ಡಿಪೆಂಡ್. ಇವಾಗ ಹೇಳ್ತೇನೆ ಕೇಳಿ. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಸಬ್ಜೆಕ್ಟ್ ಇರುತ್ತೆ, ಮೇಜರ್ ಸಬ್ಜೆಕ್ಟ್ಗಳು. ಓಕೆ, ನಿಮ್ಮದು ನಿಮ್ಮದು ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ಆಯಿತಾ. ಆರ್ಟ್ಸ್ ಮತ್ತು ಕಾಮರ್ಸ್ ಮತ್ತು ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳಾಗಿರುತ್ತೆ. ಇಲ್ಲಿ ಇಂಟರ್ನಲ್ ಕೂಡ ಇದೆ. ಇಲ್ಲಿ ಇಲ್ಲಿ ನೋಡಿ, ಪ್ರಾಕ್ಟಿಕಲ್ ಮತ್ತು ಇಂಟರ್ನಲ್ ಅಂತ ಮಾರ್ಕ್ಸ್ ಕೂಡ ಇದೆ. ಇಲ್ಲಿ ವಿಥೌಟ್ ಇಂಟರ್ನಲ್ ಮತ್ತು ಪ್ರಾಕ್ಟಿಕಲ್ ಮಾರ್ಕ್ಸ್ ಇಲ್ಲದ ಒಂದು ಮಾರ್ಕ್ಸ್ ಶೀಟ್ ಇದೆ. ಇಲ್ಲಿ ಇಲ್ಲಿ ಎಕ್ಸ್ಪ್ಲೇಷನ್ ಮಾಡ್ತೇನೆ, ಇಲ್ಲಿ ಗಮನ ಇಟ್ಟು ಕೇಳ್ರಿ, ಆಯಿತಾ. ಇಲ್ಲಿ ಪಾರ್ಟ್ ಒನ್ನಲ್ಲಿ ಏನಿದೆಯಲ್ಲ, ಕನ್ನಡ ಮತ್ತು ಇಂಗ್ಲೀಷ್ ಅಂತ ಇರುತ್ತೆ. ಇಲ್ಲಿ ಏನಿದೆಯಲ್ಲ ಮೂವತ್ತೈದು ಮೂವತ್ತೈದು, ಇಲ್ಲಿ ನೋಡಿ ಮೂವತ್ತೈದು ಮೂವತ್ತೈದು ಇದು ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ. ಇಲ್ಲಿ ಟೋಟಲ್ ಎ ಏನಿದೆಯಲ್ಲ ಇದು ಎಪ್ಪತ್ತು ಬರಬೇಕು. ಎಷ್ಟು ಎಪ್ಪತ್ತು ಬಂದಿದೆ ಇಲ್ಲಿ, ಇದು ಪಾಸ್ ಅಂತ. ಇದು ಪಾರ್ಟ್ ಎ ಏನಿದೆಯಲ್ಲ ಇದು ಕನ್ನಡ ಇಂಗ್ಲೀಷ್, ಇದು ಪಾಸ್. ಅದೇ ಒಂದು ವೇಳೆ ಇಲ್ಲಿ ನಲ್ವತ್ತು ಬಂದು ಕನ್ನಡದಲ್ಲಿ, ಇಂಗ್ಲೀಷಿನಲ್ಲಿ ಮೂವತ್ತು ಬಂದಿದ್ರೆ ಅಲ್ಲಿ ಎಕ್ಸ್ ಅಂತ ಹಾಕಿರ್ತಾರಲ್ಲ, ಇದು ಪಾಸ್. ಯಾಕೆಂದರೆ ಇಲ್ಲಿ ಎಪ್ಪತ್ತಾಯ್ತಲ್ಲ, ಇಲ್ಲಿ ಟೋಟಲ್ ಎಪ್ಪತ್ತು ಬರಬೇಕು ಒಟ್ಟಾರೆ. ಒಂದು ಸಬ್ಜೆಕ್ಟ್ನಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ಬಂದಿದ್ರೂ ಸಹ, ಅಂದರೆ ಇವಾಗ ಐವತ್ತು, ಅರವತ್ತು, ಎಪ್ಪತ್ತು ಬಂದಿದೆ ಅಂತ ಅಂದ್ಕೊಳ್ಳಿ ಒಂದು ಸಬ್ಜೆಕ್ಟ್ನಲ್ಲಿ, ಒಂದು ಸಬ್ಜೆಕ್ಟ್ನಲ್ಲಿ ಇಪ್ಪತ್ತೆಂಟು ಬಂದರೆ ಫೇಲ್, ಅದು ಮೂವತ್ತು ಬರಬೇಕು, ಆಯಿತಾ? ಯಾಕೆಂದರೆ ಮೂವತ್ತು ನಿಮಗೆ ಎಕ್ಸಮ್ಷನ್, ಅದು ಥರ್ಟಿ ಎಕ್ಸ್ ಅಂತ ಹಾಕಿ ಪಾಸ್ ಮಾಡ್ತಾರೆ. ಮೂವತ್ತೆರಡು ಬಂದರೆ ಪರವಾಗಿಲ್ಲ, ಪಾಸ್, ಆಯಿತಾ? ಅಲ್ಲಿ ಪಾರ್ಟ್ ಎ ನಿಮಗೆ ಗೊತ್ತಾಯ್ತಾ? ಇವಾಗ ಪಾರ್ಟ್ ಬಿ ಅಂತ ಇರುತ್ತೆ ನೋಡಿ, ನಾಲ್ಕು ಸಬ್ಜೆಕ್ಟ್ಗಳು, ಮೇಜರ್ ಸಬ್ಜೆಕ್ಟ್ಗಳು, ಈ ಕೋರ್ ಸಬ್ಜೆಕ್ಟ್ಗಳು. ಈ ಪಾರ್ಟ್ ಬಿನಲ್ಲಿ ಎಷ್ಟು ಬರಬೇಕು? ಒನ್ನೂರ ನಲ್ವತ್ತು ಬರಬೇಕು, ಆಯಿತಾ? ಎಷ್ಟು ಬರಬೇಕಿಲ್ಲಿ? ಇಲ್ಲಿ ಒನ್ನೂರ ನಲ್ವತ್ತು ಬರಬೇಕಿಲ್ಲಿ. ಇವಾಗ ಒನ್ನೂರ ಅರವತ್ತೆರಡು ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಐವತ್ತೇಳು, ಮೂವತ್ತೈದು, ಇಲ್ಲಿ ಮೂವತ್ತೆರಡು ಬಂದಿದೆ, ಆಯಿತಾ? ಇಲ್ಲಿ ಮೂವತ್ತೆಂಟು ಬಂದಿದೆ. ಟೋಟಲ್ ಎಷ್ಟಾಯಿತು? ಕೂಡಿಸಿ ಒನ್ನೂರ ಅರವತ್ತೆರಡು, ಆಯಿತಾ? ನಮಗೆ ಎಷ್ಟು ಬೇಕು? ಒನ್ನೂರ ನಲ್ವತ್ತು ಬೇಕು ಈ ಒಂದು ಪಾರ್ಟ್ ಬಿನಲ್ಲಿ ಅಷ್ಟೇ ಮತ್ತೆ, ಆಯಿತಾ? ಪಾರ್ಟ್ ಬಿನಲ್ಲಿ ಒನ್ನೂರ ನಲ್ವತ್ತು, ಆಯಿತಾ? ಒನ್ನೂರ ನಲ್ವತ್ತು ಬರಬೇಕು ನಮಗೆ. ಇಲ್ಲಿ ಒನ್ನೂರ ಅರವತ್ತೆರಡು ತೆಗೆದುಕೊಂಡಿದ್ದಾರೆ, ಇದು ಪಾಸಿಂಗ್, ಆಯಿತಾ? ಇದು ಪಾಸ್. ಅದೇ ಸಪೋಸ್ ಒಂದು ವೇಳೆ ಇಲ್ಲಿ ಕೇಳಿ, ಇವಾಗ ಸೊಸೈಲೈಸಿನಲ್ಲಿ ಅವರು ಮೂವತ್ತೆರಡು ತೆಗೆದುಕೊಂಡಿದ್ದಾರೆ. ಇಲ್ಲಿ ಎಕ್ಸ್ ಅಂತ ಹಾಕಿದಾರಲ್ಲ, ಇದು ಥರ್ಟಿ ಟು ಎಕ್ಸ್, ಇದು ಏನಿದೆಲ್ಲ ಪಾಸ್ ಇದು, ಓಕೆ, ಎಕ್ಸಂಪ್ಷನ್, ಆಯಿತಾ? ಇಲ್ಲಿದೆ ನೋಡಿ, ಎಕ್ಸಮ್ಟೆಡ್ ಅಂದರೆ ಪಾಸ್, ಅದು ವಿನಾಯಿತಿ ಮಾಡಲಾಗಿದೆ ಅಂತ, ಆಯಿತಾ? ಥರ್ಡ್ ಕ್ಲಾಸ್ ಅಂದರೆ ಮೂರನೆಯ ಕ್ಲಾಸ್ ಅಂದರೆ ಗ್ರೇಡ್, ಆಯಿತಾ? ಈ ರೀತಿ. ಸೊ ಹೀಗೆ ಜಸ್ಟ್ ಪಾಸಿಂಗ್ ಇದು ಈ ರೀತಿ. ಅದೇ ಸಪೋಸ್ ಒಂದು ವೇಳೆ ಇಲ್ಲಿ ಮೂವತ್ತು ಬಂದಿದ್ರು ಕೂಡ ಏನಿದಿಲ್ಲ, ಪಾಸ್ ಆಗುತ್ತೆ. ಹೆಂಗೆ ಅಂದರೆ ಆಲ್ರೆಡಿ ಇವ್ರದ್ದು ಒಂದೂರ ನಲ್ವತ್ತಕ್ಕಿಂತ ಕ್ರಾಸ್ ಆಗಿದೆ ಇದು. ಇಲ್ಲಿ ನೋಡಿ, ಒಂದೂರ ನಲ್ವತ್ತಕ್ಕಿಂತ ಕ್ರಾಸ್ ಆಗಿದೆ. ಅದೇ ಒಂದು ವೇಳೆ ಇಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಬಂದರೆ ಇದು ಫೇಲ್ ಆಗುತ್ತೆ. ಮಿನಿಮಮ್ ನೀವು ಮೂವತ್ತು ತೆಗೆದುಕೊಳ್ಳಬೇಕು, ಇಲ್ಲಾಂದರೆ ಮೂವತ್ತೈದು ತೆಗೆದುಕೊಳ್ಳಬೇಕು. ಇಲ್ಲಿ ಒಂದೂರ ನಲ್ವತ್ತಕ್ಕಿಂತ ಹೆಚ್ಚಾಗಬೇಕು, ಇಲ್ಲಾಂದರೆ ಒಂದೂರ ನಲ್ವತ್ತಾಗಬೇಕು ಇಲ್ಲಿ, ಅರ್ಥ ಆಯ್ತಾ? ಸೊ ಅದೇ ಒಂದು ವೇಳೆ ಇಲ್ಲಿ ಏನಿದೆಲ್ಲ ನಿಮಗೆ ಪ್ರಾಕ್ಟಿಕಲ್ ಅಥವಾ ಇಂಟರ್ನಲ್ ಮಾರ್ಕ್ಸ್ ಅಂತ ಇರುತ್ತೆ. ಈ ಒಂದು ಮಾರ್ಕ್ಸ್ ಶೀಟ್ ನಾವು ಇದು ಎಕ್ಸ್ಪ್ಲೇಷನ್ ಮಾಡ್ತೀನಿ. ಇಲ್ಲಿ ನೋಡಿ, ಇವಾಗ ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಅಂತ ಇರುತ್ತೆ. ಇಲ್ಲಿ ಪಾರ್ಟ್ ಎನಲ್ಲಿ ಇಲ್ಲಿ ಹನ್ನೆರಡು ಏನಿದೆಲ್ಲ ಇಂಟರ್ನಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ, ಹನ್ನೊಂದು ಇಂಟರ್ನಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ. ಇಲ್ಲಿ ನೋಡಿ, ಕನ್ನಡದಲ್ಲಿ ಎಷ್ಟು? ನಲವತ್ತೆರಡು ಅವರು ತೆಗೆದುಕೊಂಡಿದ್ದಾರೆ. ಎಷ್ಟಾಯಿತು ಟೋಟಲ್? ಇಲ್ಲಿ ನೋಡಿ, ಐವತ್ನಾಲ್ಕು, ಇದು ಪಾಸ್, ಆಯಿತಾ? ಇಂಗ್ಲೀಷ್ನಲ್ಲಿ ಎಷ್ಟು ತೆಗೆದುಕೊಂಡಿದ್ದಾರೆ ಇವರು? ಇವರು ಬರೆದಿರುವಂತಹ, ಆಯಿತಾ, ಇವರು ಬರೆದಿರುವಂತಹ ಆ್ಯನುವಲ್ ಕ್ವಶನ್ ಆ್ಯನುವಲ್ ಕ್ವಶನ್ ಪೇಪರ್ಗೆ ಆನ್ಸರ್ ಮಾಡಿದ್ದಾರೆ. ಇವರು ಇಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ, ನಲವತ್ತೆರಡು ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ನಲವತ್ತೊಂಬತ್ತು, ಆಯಿತಾ? ಇಲ್ಲಿ ಪಾಸ್ ಆಗಿದ್ದಾರೆ ಅವರು, ಆಯಿತಾ? ಇಲ್ಲಿ ನಾಲ್ ಇದು ಹನ್ನೊಂದು ಮಾರ್ಕ್ಸ್ ಏನಿದೆಲ್ಲ ಇಂಟರ್ನಲ್ ಎಲ್ಲ ಕೊಡಿಸಿ ಇಲ್ಲಿ ಇದು ಪಾಸ್ ಅಂದರೆ ಎಪ್ಪತ್ತು ಇಲ್ಲಿ ಬಂದಿದೆ, ಎಪ್ಪತ್ತಕ್ಕಿಂತ ಹೆಚ್ಚಿನೇ ಬಂದಿದೆ. ಎಷ್ಟು ಬಂದಿದೆ? ಒಂದೂರ ಹದಿನಾಲ್ಕು ಬಂದಿದೆ, ಎಪ್ಪತ್ತಕ್ಕಿಂತ ಕ್ರಾಸ್ ಆಗಿದೆ, ಇದು ಪಾಸ್. ಅದೇ ಹೇಳಿದಿನಲ್ಲ, ಇಲ್ಲಿ ಮೂವತ್ತು ಬಂದಿದ್ರು ಕೂಡ ಇಲ್ಲಿ ಪಾಸ್ ಆಗುತ್ತೆ. ಯಾಕೆಂದರೆ ಆಲ್ರೆಡಿ ಅವರು ಬೇರೆ ಸಬ್ಜೆಕ್ಟ್ನಲ್ಲಿ ಅಂದರೆ ಇನ್ನೊಂದು ಸಬ್ಜೆಕ್ಟ್ನಲ್ಲಿ ಹೆಚ್ಚಿಗೆ ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ, ಆಯಿತಾ? ಮೂವತ್ತು ಪ್ಲಸ್ ಒಂದು ನಲ್ವತ್ತು ಎಷ್ಟು? ಎಪ್ಪತ್ತು ಏನಿದೆಯಲ್ಲ ಇಲ್ಲಿ ಆಯ್ತಲ್ಲ, ಪಾಸ್ ಇದು ಈ ರೀತಿ.
ಸೊ ಅದೇ ರೀತಿ ಇವಾಗ ಇಲ್ಲಿ ಇಂಟರ್ನಲ್ ಕೊಟ್ಟಿದ್ದಾರೆ. ಇಲ್ಲಿ ಮೇಜರ್ ಸಬ್ಜೆಕ್ಟ್ಗಳು, ನಾಲ್ಕು ಮೇಜರ್ ಸಬ್ಜೆಕ್ಟ್ಗಳ. ಇವಾಗ ಇಲ್ಲಿ ನೋಡಿ, ನಾಲ್ಕು ಮೇಜರ್ ಸಬ್ಜೆಕ್ಟ್ಗಳು ಇಲ್ಲಿ ಇಪ್ಪತ್ತೈದು ತೆಗೆದುಕೊಂಡಿದ್ದಾರೆ, ಆಯಿತಾ? ಇಂಟರ್ನಲ್ ಎಲ್ಲ ಕೂಡಿಸಿ ಎಷ್ಟು? ಮೂವತ್ತೆಂಟು. ನೋಡಿ, ಇದು ಪಾಸ್ ಆಯಿತಾ? ಥಿಯರಿನಲ್ಲಿ ಇಪ್ಪತ್ತೈದು ತೆಗೆದುಕೊಂಡಿದ್ದಾರೆ. ಇದು ಇಂಟರ್ನಲ್ ನಿಮಗೆ ಯೂಸ್ ಆಗುತ್ತೆ ಪಾಸ್ ಆಗೋಕ್ಕೆ. ಸೊ ಅದಕ್ಕೆ ಇವಾಗ ಇಲ್ಲಿ ನೋಡಿ, ಇವಾಗ ಇದು ನೋಡಿ, ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಮತ್ತು ರಿಪ್ಟರ್ಸ್ ವಿದ್ಯಾರ್ಥಿಗಳಿಗೆ ಇಂಟರ್ನಲ್ ಮಾರ್ಕ್ಸ್ಗಳು ಕೊಡೋದಿಲ್ಲ. ಇದು ಒನ್ಲಿ ಹೊಸ ವಿದ್ಯಾರ್ಥಿಗಳಿಗೆ ಅಷ್ಟೇ ಕೊಡ್ತಾರೆ, ಆಯಿತಾ? ಇಲ್ಲಿ ನೋಡಿ, ಎಕನಾಮಿಕ್ಸ್ನಲ್ಲಿ ಮೂವತ್ತೆರಡು ತೆಗೆದುಕೊಂಡಿದ್ದಾರೆ ಇವರು. ಇಲ್ಲಿ ಹದಿನಾಲ್ಕು ಮಾರ್ಕ್ಸ್, ಇದು ಪಾಸ್ ಆಗಿದೆ, ನಲವತ್ತು ನಲವತ್ತಾರು. ಇಲ್ಲಿ ನೋಡಿ, ಇಲ್ಲಿ ಹದಿನಾರು ತೆಗೆದುಕೊಂಡಿದ್ದಾರೆ, ಆಯಿತಾ? ಇಲ್ಲಿ ಎಷ್ಟು? ಆ, ಹನ್ನೆರಡು ಮಾರ್ಕ್ಸ್ ಬಂದಿದೆ, ಆಯಿತಾ? ಇಲ್ಲಿ ನೋಡಿ, ಹನ್ನೆರಡು ಮಾರ್ಕ್ಸ್ ಬಂದಿದೆ. ಇಲ್ಲಿ ಇಪ್ಪತ್ತೆಂಟು ಟೋಟಲ್ ಆಯಿತು. ಇನ್ನೂ ಎರಡು ಮಾರ್ಕ್ಸ್ ಬಂದಿದ್ರೆ, ಆಯಿತಾ? ಅಂದರೆ ಇಲ್ಲಿ ಇಂಟರ್ನಲ್ನಲ್ಲಿ ಹದಿನಾಲ್ಕು ಕೊಟ್ಟಿದ್ರೆ, ಇಲ್ಲಾಂದರೆ ಇವರು, ಸಾರಿ ಸಾರಿ ಸಾರಿ, ಹಾಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಂಪಲ್ಸರಿ ಮೂವತ್ತು ಬರಬೇಕಿಲ್ಲಿ, ಆಯಿತಾ? ಇಲ್ಲಿ ಮೂವತ್ತು ಬರಬೇಕು. ಇಲ್ಲಿ ಮೂವತ್ತು ಬಂದು ಇದು ಹನ್ನೆರಡು ಏನಿದೆಯಲ್ಲ, ಮೂವತ್ತೆರಡು ಅಂತ ಹಾಕಿ ಏನಿದೆಯಲ್ಲ, ಥರ್ಟಿ ಎಕ್ಸ್ ಅಂತ ಹಾಕ್ತಾರೆ. Thirty two, okay, thirty two ಅಂತ ಹಾಕಿ ಏನಿದೆಯಲ್ಲ, ಥರ್ಟಿ ಟು ಎಕ್ಸ್ ಅಂತ ಹಾಕಿ ಪಾಸ್ ಮಾಡ್ತಾರೆ. ಎನ್ ಸಿ ಬದಲಿಗೆ ಏನು ಬರುತ್ತೆ ಇಲ್ಲಿ? ಥರ್ಟಿ ಟೂ ಅಂತ ಬರುತ್ತೆ, ಪಾಸ್ ಆಗುತ್ತೆ ಅದು. ಸೊ ಅದಕ್ಕೆ ನಾನು ಏನು ಏನು ಹೇಳ್ತಾ ಇದ್ದೇನೆ, ಸೊ ಹೀಗೆ ಏನಿದೆಯಲ್ಲ ಈ ಒಂದು ಮಾರ್ಕ್ಶೀಟ್ ಇವಾಗ ಆ, ನಾನು ಹೇಳಬೇಕಂದ್ರೆ ನಿಮಗೆ ಈ ಒಂದು ಬಿಸ್ನೆಸ್ ಸ್ಟಡೀಸ್ ಅವರು ಮತ್ತೊಮ್ಮೆ ಕಟ್ಟಿ ಬರೀಬಹುದು, ಆಯಿತಾ? ಕಟ್ಟಿ ಬರೀರಿ. ಇಲ್ಲಾಂದರೆ ಒಂದನೆಯ ಮಾರ್ಕ್ಶೀಟ್ನಲ್ಲಿ ಇವಾಗ ಇನ್ನೊಂದು ಇಲ್ಲಿ ನೋಡಿ, ಇಲ್ಲಿ ಮೊದಲು ಅವರು ಎಷ್ಟು ತೆಗೆದುಕೊಂಡಿದ್ದಾರೆ? ಮೊದಲನೆಯ ಫಸ್ಟ್ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಬರೆದಿದ್ದಾರೆ ಅವರು. ಓಕೆ, ಫಸ್ಟ್ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಎಷ್ಟು ಬಂದಿದೆ ಅವರಿಗೆ? ಒಂದೂರ ನಲವತ್ತೈದು ಬಂದಿದೆ. ಎರಡನೇ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಎಷ್ಟು ಬಂದಿದೆ? ಒಂದೂರ ಐವತ್ತಾರು ಬಂದಿದೆ. ನೀವು ಏನಿದೆಯಲ್ಲ ಒಂದೂರ ಐವತ್ತಾರು ಬಂದಿದ್ದು ಕನ್ಸಿಡರ್ ಮಾಡ್ಕೋಬಹುದು. Okay, annual exam annual exam ಯಾವುದು ಬರೆದಿರ್ತಾರಲ್ಲ, ನನಗೆ ಯಾವುದು ಮಾರ್ಕ್ಸ್ ಕಾರ್ಡ್ನಲ್ಲಿ ಬೇಕು ಅದೇ ನೀವು ಕನ್ಸಿಡರ್ ಮಾಡ್ಕೋಬೇಕಂದ್ರೆ ಕಾಲೇಜಿನಲ್ಲಿ ಹೋಗಿ ಏನಿದೆಯಲ್ಲ ಅರ್ಜಿ ಕೊಡಬೇಕಾಗುತ್ತೆ. ಅಂದರೆ ನನಗೆ ಇದೇ ಮಾರ್ಕ್ಸ್ಗಳು ಬೇಕು ಅಂತ, ಇಲ್ಲಾಂದರೆ ಮಾಡ್ಕೋಬೋದು. ನಿಮಗೆ ಯಾವುದು ಫಸ್ಟ್ ಎಕ್ಸಾಮ್ದು ಬೇಕು ಅಥವಾ ಸೆಕೆಂಡ್ ಎಕ್ಸಾಮ್ದು ಬೇಕು ಅಥವಾ ಮೂರನೇ ಎಕ್ಸಾಮ್ದು ಬೇಕು ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಾಂದರೆ ನೀವೇನಿದಿಲ್ಲ ಡೈರೆಕ್ಟಾಗಿ ಇನ್ನೊಮ್ಮೆ ಎಲ್ಲ ಪರೀಕ್ಷೆ ಬರಿಬೋದು. ಅಂದರೆ ಎನ್ ಸಿ ಅಂತ ಬಂದಿದೆ ಇವಾಗ, ಎನ್ ಸಿ ಅಂತ ಎರಡು ಸಬ್ಜೆಕ್ಟ್ ಬಂದಿರ್ತೈತಿ. ಎನ್ ಸಿ ಅಂತ ಏನು ಎರಡು ಸಬ್ಜೆಕ್ಟ್ ಏನು ಬಂದಿದ್ದಿಲ್ಲ ಅದು ಕಟ್ಟಿ ಬರಿಬೋದು. ಇಲ್ಲ ನೀವು ಎನ್ ಸಿ ಅಂತ ಸಪೋಸ್ ಅದೇ ಒಂದು ವೇಳೆ ಇಲ್ಲಿ ಅವರು ಆ, ಮೂವತ್ತು ತೆಗೆದುಕೊಂಡಿದ್ದಾರೆ ಅಂತ ಅಂದ್ಕೊಳ್ಳಿ, ಆಯಿತಾ? ಇಲ್ಲೊಂದು ನಿಮಗೆ ಹನ್ನೆರಡು ಕೊಟ್ಟಿದ್ದಾರೆ ಇಂಟರ್ನಲ್, ಇದು ಏನಿದೆಯಲ್ಲ ಪಾಸ್ ಆಗುತ್ತೆ. ಇಲ್ಲಿ ಮೂವತ್ತು ಮತ್ತು ಮೂವತ್ತೈದು ತೆಗೆದುಕೊಳ್ಬೇಕು ನೋಡ್ರಿ, ಆಯಿತಾ? ಆಯಿತಾ? ಇಲ್ಲಿ ಟೋಟಲ್ ಎಷ್ಟು ಬರಬೇಕು ಗೊತ್ತಾ? ಒಂದುನೂರ ನಲ್ವತ್ತು ಬರಬೇಕು ಇಲ್ಲಿ. ಇಲ್ಲಿ ಒಂದುನೂರ ನಲ್ವತ್ತು ಬರಬೇಕು. ಇಲ್ಲಿ ಎಷ್ಟು ಬರಬೇಕು? ಪಾರ್ಟ್ ಎನಲ್ಲಿ ಎಪ್ಪತ್ತು ಬರಬೇಕು, ಹೀಗೆ. ಸೊ ಇದು ಪಾಸಿಂಗ್, ಜಸ್ಟ್ ಪಾಸಿಂಗ್ ಆಗಿರುತ್ತೆ. ಇವಾಗ ಇಲ್ಲ ಸರ್, ನನಗೆ ಇಲ್ಲಿ ಹೆಚ್ಚು ಬಂದಿದೆ ಮಾರ್ಕ್ಸ್ಗಳು. ಇಲ್ಲಿ ಸಪೋಸ್ ಒಂದು ವೇಳೆ ಇಲ್ಲಿ ನೋಡಿ, ನನಗೆ ಇಲ್ಲಿ ಹೆಚ್ಚು ಮಾರ್ಕ್ಸ್ ಬಂದಿದೆ, ಆದರೂ ಕೂಡ ಯಾಕೆ ಫೇಲ್ ಆಗಿದ್ದೇನೆ ಅಂತ ಇವಾಗ ನನಗೆ ನೀವು ಕೇಳ್ತೀರಾ. ಇಲ್ಲಿ ಒಂದೂರ ಇಪ್ ಎಪ್ಪತ್ತ್ಮೂರು ಬಂದಿದೆ, ಅಂದರೆ ಒಂದೂರ ನಲವತ್ತಕ್ಕಿಂತ ಮಾರ್ಕ್ಸ್ ಕ್ರಾಸ್ ಆಗಿದೆ. ಯಾಕೆ ಇದು ಫೇಲ್ ಆಗಿದೆ ಅಂದರೆ ಅಂದರೆ ಯಾಕೆ ಎನ್ ಸಿ ಅಂತ ಬಂದಿದೆ ಅಂದರೆ ಇವರು ಥೇರಿನಲ್ಲಿ ಕಡಿಮೆ ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ. ಥೇರಿನಲ್ಲಿ ಏನಿದೆಯಲ್ಲ ಕಡಿಮೆ ಮಾರ್ಕ್ಸ್ ತೆಗೆದುಕೊಳ್ಬಾರ್ದು, ಆಯಿತಾ? ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ ಥೇರಿನಲ್ಲಿ ಇಲ್ಲಂದ್ರೂ ಒಂದು ಆ, ಈ ಒಂದು ಇಂಟರ್ನಲ್ ಏನು ಕೊಟ್ಟಿದ್ದಾರಲ್ಲ ಇದಕ್ಕೆ ಎಲ್ಲ ಕೂಡಿಸಿ ನಿಮಗೆ ಇಪ್ಪತ್ತೊಂಬತ್ತು, ಇಲ್ಲಿ ನೋಡಿ ಇದಕ್ಕೆ ಕೂಡಿಸಿ ಮೂವತ್ತು, ಇಲ್ಲಾಂದರೆ ಮೂವತ್ತೆರಡು ಬಂತಂದರೆ ಥರ್ಟಿ ಎಕ್ಸ್ ಅಂತ ಹಾಕಿ ಪಾಸ್ ಮಾಡ್ತಾರೆ. ಇವಾಗ ಇಲ್ಲಿ ನೋಡಿ ಇಲ್ಲಿ ಇಪ್ಪತ್ನಾಲ್ಕು ಬಂದಿದೆ ಆಯಿತಾ, ಥಿಯರಿನಲ್ಲಿ ಇಪ್ಪತ್ನಾಲ್ಕು ತೆಗೆದುಕೊಂಡಿದ್ದಾರೆ ಬಿಸ್ನೆಸ್ ಸ್ಟಡೀಸ್ನಲ್ಲಿ, ಇಲ್ಲಿ ಹದಿಮೂರು ಇಂಟರ್ನಲ್ ಕೊಟ್ಟಿದ್ದಾರೆ, ಎಷ್ಟಾಯಿತು ಮೂವತ್ತೇಳು ಪಾಸ್ ಆಯಿತು ಈ ರೀತಿ. ಸೊ ಅವ್ರದ್ದೆಲ್ಲ ಕೂಡಿಸಿ ಇಲ್ಲಿ ನೋಡಿ ಇದೆಲ್ಲ ಕೂಡಿಸಿ ಇಂಟರ್ನಲ್ ಎಲ್ಲ ಕೂಡಿಸಿ ಏನಿದೆಯಲ್ಲ ಎಪ್ಪತ್ತ್ ಮೂರಾಗಿದೆ, ಒಂದೂರ ಎಪ್ಪತ್ತ್ಮೂರು. ಸೊ ಒಂದೂರ ನಲವತ್ತಕ್ಕಿಂತ ಕ್ರಾಸ್ ಆಗಿದೆ. ಇವಾಗ ಇದು ಎನ್ ಸಿ ಅಂತ ಏನು ಬಂದಿದೆಯಲ್ಲ ಹಿಸ್ಟ್ರಿ, ಇದೇನು ಮಾಡಬೇಕಂದ್ರೆ ಇದು ಮತ್ತೊಮ್ಮೆ ಎಕ್ಸಾಮ್ ಕಟ್ಟಿ ಏನಿದೆಯಲ್ಲ ನೀವು ಬರೀಬಹುದು. ಇವಾಗ ಇಲ್ಲಿ ಹನ್ನೆರಡು ಮಾರ್ಕ್ಸ್ ಇದೆ ಇವಾಗ ನಿಮಗೆ. ಓಕೆ, ಹನ್ನೆರಡನಲ್ಲಿ ಇನ್ನೊಂದು ನೋಡಿ, ಇಲ್ಲಾಂದ್ರೂ ಒಂದು ಹದಿನೆಂಟು ಮಾರ್ಕ್ಸ್ ಬಂದರೆ ಆಯಿತಾ, ಹದಿನೆಂಟು ಮಾರ್ಕ್ಸ್ ಬಂದರೆ ನೀವು ಪಾಸ್ ಆಗ್ತೀರಾ. ಇನ್ನೊಂದು ಹದಿನೆಂಟು ಮಾರ್ಕ್ಸ್ ಬರ್ಬೇಕು ನಿಮಗೆ, ಇನ್ನೊಂದು ಹದಿನೆಂಟು ಮಾರ್ಕ್ಸ್ ಬರ್ಬೇಕು ನೋಡ್ರಿ, ಇವರಿಗೆ ಹದಿನೆಂಟು ಮಾರ್ಕ್ಸ್ ಬರಬೇಕು ಈ ರೀತಿ ಆಯಿತಾ. ಓಕೆ, ಇಲ್ಲಿ ಹದಿನೆಂಟು ಮಾರ್ಕ್ಸ್ ಬಂದು ಓಕೆ ಇಲ್ಲಿ ಹನ್ನೆರಡು ಇದೆಯಾ ಅಂತ ಅನ್ಕೊಳ್ಳಿ ಇಂಟರ್ನಲ್. ಓಕೆ, ಇಲ್ಲಿ ನೋಡಿ ಇಪ್ಪತ್ತು ಆಯಿತಾ, ಇಪ್ಪತ್ತು ಪ್ಲಸ್ ಎರಡು ಒಂದು ಎಂಟು ಎಷ್ಟು ಮೂವತ್ತು ಮಾರ್ಕ್ಸ್ ಆಯ್ತಲ್ಲ, ಮೂವತ್ತು ಮಾರ್ಕ್ಸ್ ಥರ್ಟಿ ಎಕ್ಸ್ ಅಂತ ಹಾಕಿ ಇಲ್ಲಿ ಪಾಸ್ ಮಾಡ್ತಾರೆ. ಸೊ ಹೀಗೆ ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಯ್ತಾ. ಸೊ ಹೀಗೆ ಈ ಒಂದು ಏನಿದೆಯಲ್ಲ ಮಾರ್ಕ್ಶೀಟ್ನಲ್ಲಿ ನಿಮಗೆ ಥರ್ಟಿ ಎಕ್ಸ್ ಮತ್ತು ಎನ್ ಸಿ ಅಂತ ಬಂದಿರ್ತೈತಿ. ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಗಿದೆ ಅಂತ ಅನ್ಕೊಂಡ್ರೆ, not completed ಅಂದರೆ ಏನು, ಇನ್ನೊಮ್ಮೆ ಎಕ್ಸಾಮ್ ಬರೀಬಹುದು, ಇಲ್ಲಾಂದರೆ ನಿಮಗೆ ಯಾವುದು ಮಾರ್ಕ್ಸ್ ಅತಿ ಹೆಚ್ಚು ಬಂದಿರ್ತೈತಿಲ್ಲ ಅದೇ ಕನ್ಸಿಡರ್ ಮಾಡ್ಕೋಬಹುದು. ಯಾವುದೇ ರೀತಿ ನಿಮಗೆ ಏನಿದಿಲ್ಲ ಪ್ರಾಬ್ಲಮ್ ಆಗೋದಿಲ್ಲ. ಕಾಲೇಜಿನಲ್ಲಿ ಹೋಗಿ ನಿಮಗೆ ಕಾಲೇಜಿನಲ್ಲಿ ಹೋಗಿ ನೀವು ಏನಿದಿಲ್ಲ ನನಗೆ ಇದೇ ಮಾರ್ಕ್ಸ್ಗಳು ಕನ್ಸಿಡರ್ ಮಾಡಬೇಕಂತ ನೀವು ಅರ್ಜಿ ಕೊಡಬೇಕಾಗುತ್ತೆ ಆಯಿತಾ. ಸೊ ಉತ್ತಮ ಮಾಡ್ಕೊಳ್ಳೋಗೋಸ್ಕರ ನೀವು ಇನ್ನೊಮ್ಮೆ ಎಕ್ಸಾಮ್ ಬರೆದಿರ್ತೀರ. ಅಂದರೆ ನನಗೆ ಕಡಿಮೆ ಮಾರ್ಕ್ಸ್ ಬಂದಿದೆ ಫಸ್ಟ್ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ, ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕಟ್ಟಿ ಬರೆದಿದ್ದೇನೆ, ಮತ್ತೊಮ್ಮೆ ಬರೆದ ತಕ್ಷಣ ಮಾರ್ಕ್ಸ್ಗಳು ಕಡಿಮೆ ಬಂದಿದೆ ಅಂದರೆ ಹಿಂದಿಂದು ನೀವು ಮಾರ್ಕ್ಸ್ ಕನ್ಸಿಡರ್ ಮಾಡ್ಕೋಬಹುದು. ಇಲ್ಲ ನಾನು ಫಸ್ಟ್ನಲ್ಲಿ ಬರೆದಿದ್ದು ಕಡಿಮೆ ಬಂದಿತ್ತು, ಸೆಕೆಂಡ್ ಎಕ್ಸಾಮ್ನಲ್ಲಿ ಹೆಚ್ಚು ಬಂದಿದೆ ಅಂದರೆ ಸೆಕೆಂಡ್ ಎಕ್ಸಾಮ್ನಲ್ಲಿ ಬಂದಿರುವಂತಹ ಏನಿದೆಯಲ್ಲ ಮಾರ್ಕ್ಸ್ಗಳು ಕನ್ಸಿಡರ್ ಮಾಡ್ಕೋಬಹುದು. ಸೊ ಒಟ್ಟಾರೆ ಹೇಳೋದೇನೆಂದರೆ ಕಾಲೇಜಿನಲ್ಲಿ ಹೋಗಿ ನೀವು ಏನಿದೆಯಲ್ಲ ಮಾರ್ಕ್ಸ್ಗಳು ಯಾವ್ದು ಬೇಕು ಅದು ನೀವು ಕನ್ಸಿಡರ್ ಮಾಡ್ಕೋಬಹುದು. ಸೊ ಹೀಗೆ ನೀವು ಏನಿದೆಯಲ್ಲ ಪಾರ್ಟ್ ಎನಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎಲ್ಲ ಕೂಡಿಸಿ ಏನಿದೆಯಲ್ಲ ಎಪ್ಪತ್ತು ಬರಬೇಕು. ಒಂದು ಸಬ್ಜೆಕ್ಟ್ನಲ್ಲಿ ನಲ್ವತ್ತು ನಲವತ್ತೈದು ಬಂದು ಒಂದು ಸಬ್ಜೆಕ್ಟ್ನಲ್ಲಿ ಮೂವತ್ತು ಬಂದರೂ ಕೂಡ ಪಾಸ್ ಆಗುತ್ತೆ ಕನ್ನಡ ಮತ್ತು ಇಂಗ್ಲೀಷಿನಲ್ಲಿ ಯಾವುದಾದ್ರೂ ಒಂದು ಒಂದು ಸಬ್ಜೆಕ್ಟ್ನಲ್ಲಿ ಅತಿ ಹೆಚ್ಚು ಬರಬೇಕು ಆಯಿತಾ. ನಲವತ್ತೈದು ಬಂದರೆ ಒಂದು ಸಬ್ಜೆಕ್ಟ್ನಲ್ಲಿ ಮೂವತ್ತು ಬಂದರೆ ಪಾಸ್ ಅದು. ಸೊ ಹೀಗೆ ಸೊ ಅದೇ ರೀತಿ ಇಲ್ಲಿ ನೋಡ್ರಿ, ಇಲ್ಲಿ ಅವರು ಇಪ್ಪತ್ನಾಲ್ಕು ತೆಗೆದುಕೊಂಡಿದ್ದಾರೆ, ಇಲ್ಲಿ ಹದಿಮೂರು ಮಾರ್ಕ್ಸ್ ಬಿದ್ದಿದೆ, ಇಂಟರ್ನಲ್ ಇಪ್ಪತ್ತು ಮೂವತ್ತೇಳು ನೋಡಿ ಪಾಸ್ ಆಯಿತು. ಸೊ ಹೀಗೆ ಅಂದರೆ ಇಂಟರ್ನಲ್ ಇವರಿಗೆ ಸ್ವಲ್ಪ ಬ್ಯಾಕಪ್ ಕೊಡ್ತು, ಇವರು ಪಾಸ್ ಆದರು. ಸೊ ಹೀಗೆ ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. ಸೊ ಒಟ್ಟಾರೆ ನೀವು ಏನಿದಿಲ್ಲ ಮೂವತ್ತು ಓಕೆ ಇಲ್ಲಿ ಒಂದೂರ ನಲ್ವತ್ತು ಬರಬೇಕು ಆಯಿತಾ, ಒಂದೂರ ನಲ್ವತ್ತು ಬರಬೇಕು. ಇಲ್ಲಿ ನೀವು ಮೂವತ್ತೈದು ಇಲ್ಲಾಂದರೆ ಮೂವತ್ತು ತೆಗೆದುಕೊಳ್ಳುವ ಟ್ರೈ ಮಾಡಿ. ಅಂದರೆ ಎಲ್ಲ ಸಬ್ಜೆಕ್ಟ್ ಕೂಡಿಸಿ ಏನಿದೆಯಲ್ಲ ನಿಮ್ಮದು ಒಂದೂರ ನಲ್ವತ್ತು ಬರಬೇಕು, ಆಯಿತಾ? ಅರ್ಥ ಆಯ್ತಾ? ಈ ರೀತಿ ಒಂದು ಸಬ್ಜೆಕ್ಟ್ನಲ್ಲಿ ಕಡಿಮೆ ಬಂದರೂ ಕೂಡ ಪರವಾಗಿಲ್ಲ, ಮೂವತ್ತು ಬಂದರೆ ಥರ್ಟಿ ಎಕ್ಸ್ ಅಂತ ಹಾಕಿ ಪಾಸ್ ಮಾಡ್ತಾರೆ. ಬೇರೆ ಸಬ್ಜೆಕ್ಟ್ನಲ್ಲಿ ಏನಿದಿಲ್ಲ, ಇಲ್ಲಾಂದರೂ ಇವಾಗ ನೀವು ನೋಡಿದಾರಲ್ಲ ನಾಲ್ಕು ಸಬ್ಜೆಕ್ಟ್ನಲ್ಲಿ ಯಾವ ರೀತಿಯಲ್ಲಿ ತೆಗೆದುಕೊಂಡಿದ್ದಾರಲ್ಲ ಅವರು, ಅಂದರೆ ಮೂವತ್ತೈದು, ನಲ್ವತ್ತು, ನಾ ಐವತ್ತು, ಒಂದೆರಡು ಸಬ್ಜೆಕ್ಟ್ನಲ್ಲಿ ಮೂರು ಸಬ್ಜೆಕ್ಟ್ನಲ್ಲಿ ಏನಿದಿಲ್ಲ ಹೆಚ್ಚಿಗೆ ಮಾರ್ಕ್ಸ್ ಬಂದರೆ ಇಲ್ಲಿ ಒಂದೂರ ನಲ್ವತ್ತು ಕ್ರಾಸ್ ಆಗಿಬಿಡುತ್ತೆ. ಒಂದು ಸಬ್ಜೆಕ್ಟ್ನಲ್ಲಿ ಅದು ಥರ್ಟಿ ಎಕ್ಸ್ ಅಂತ ಹಾಕಿ ನಿಮಗೆ ಪಾಸ್ ಮಾಡ್ತಾರೆ. ಅಂದರೆ ಬರೀಬೇಕು ನೀವು, ಮೂವತ್ತು ಮಾರ್ಕ್ಸ್ ತೆಗೆದುಕೊಂಡರೆ ಕೂಡ ಪಾಸ್ ಆಗುತ್ತೆ. ಇಲ್ಲ ಇವರಿಗೆ ಇವಾಗ ಬ್ಯಾಕಪ್ ಸಿಕ್ಕಿದೆ, ಯಾರಿಗೆ? ಇವರಿಗೆ ಇಂಟರ್ನಲ್ ಏನಿದೆಯಲ್ಲ ಹದಿಮೂರು ಮಾರ್ಕ್ಸ್ ಬ್ಯಾಕಪ್ ಸಿಕ್ಕಿದೆ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ತೆಗೆದುಕೊಂಡಿದ್ದಾರೆ ಬಿಸ್ನೆಸ್ ಸ್ಟಡೀಸ್ನಲ್ಲಿ ಹದಿಮೂರು ಮಾರ್ಕ್ಸ್ ಬಂದಿದೆ, ಇದು ಮೂವತ್ತೇಳು ಆಯಿತು. ಸೊ ಅವರಿಗೆ ಬ್ಯಾಕಪ್ ಆಯಿತು, ಅದು ಪಾಸ್ ಆಯಿತು. ಸೊ ಹೀಗೆ ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you.